ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಮಾದಿಗ, ಜೈ ಮಾದಿಗ. ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಬೀದರ್ ಶಾಖೆ ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ. ಮಾದಿಗರು ಯಾರು ಕುರಿಗಳಲ್ಲ, ಮಾದಿಗರು ಯಾರು ಕುರಿಗಳಲ್ಲ. ಜೈ ಮಾದಿಗ.
ಸರ್, ಎಲ್ಲರೂ ಈ ಕಡೆ ನೋಡ್ರಿ. ಲೆಟರ್ ಕರೆಕ್ಟ್ ಹಿಡೀರಿ, ಎಲ್ಲರೂ ಕರೆಕ್ಟ್ ಹಿಡೀರಿ, ಕರೆಕ್ಟ್ ರೋಲ್.
ಬೋಲೋ ರೇ ಬೋಲೋ.
ಸರ್.
ಬಂದಿರ್ತಕ್ಕಂಥ ವೇದಿಕೆಯಲ್ಲಿ ಬರ್ಕೊಂಡಿರ್ತಕ್ಕಂಥ ನಮ್ಮ ಕಲಬುರಗಿ ಅಧ್ಯಕ್ಷರಾದಂಥ ವಿಭಾಗೀಯ ಅಧ್ಯಕ್ಷರವರಿಗೆ ನಾವು ಕೋಟಿ ಕೋಟಿ ಧನ್ಯವಾದಗಳು. ಯಾಕಂದ್ರೆ ಇದು ಮೀಟಿಂಗ್ ನಾವು ಇಟ್ಕೊಳ್ಬೇಕು, ನಾವು ಅಸಂಧನೆ ಇರ್ತೀವಿ. ಮತ್ತು ಉಷಾ ಮೇಡಮ್ ಕಡೆ ನಾವು ಅವ್ರ ಪಾಪ ಏನೋ ನಾಟಕದಲ್ಲಿ ಏನೋ ಒಂದು ರಿಲೇಷನ್ದಾಗ ಏನೋ ಮದುವೆ ಇತ್ತು, ಎಲ್ಲ ಮದುವೆ ಕಾರ್ಯದಲ್ಲಿ ಯಾರು ಬೇಕು ಮೇಡಮ್ ಇದು ಸರ್, ನಾವು ಏನು ನೀವು ಅರ್ಜೆಂಟ್ ಬಾ ಅಂದ್ರೆ ಹೆಂಗೆ ಬರಬೇಕು ಅಂತ ನಮ್ಮ ಮೇಡಮ್ ಅವ್ರು ಹೇಳಿದ್ರು ಪಾಪ ಅವರು. ಮತ್ತು ನಮ್ಮ ಕಟ್ಟಿ ಮನೆ ಹೇಳಿದ್ರು, ಮತ್ತು ಸರ್ ಹೇಳಿದ್ರು, ಸರ್ ಮದುವೆ ಈಗ ಏನು ಶುಭ ಶುಭ ಆಗ್ಬಾರ್ದು, ನೀವು ಏನು ಇಷ್ಟು ಬೇಗ ನೀವು ಫೋನ್ ಮಾಡಿ ಕಳಿಸ್ತೀರಿ ನನಗೆ ಅಂತ. ಆದ್ರೆ ನಾವು ಸಾಹೇಬ್ರಿಗೆ ಟೈಮ್ ಕೊಟ್ಟು, ಮೇಡಮ್ ಅವ್ರಿಗೆ ಟೈಮ್ ಕೊಟ್ಟು, ಮತ್ತು ನಮ್ಮ ಸಿದ್ದಲಿಂಗಮಣಿ ಅವರು ಬಂದರು, ಎಲ್ಲರೂ ಬಂದು ಇದು ಕಾರ್ಯಕ್ರಮ ನೀವು ಯಶಸ್ವಿಗೊಳಿಸಿ ಅಂತ ನನಗೊಂದು ಸಂತೆ ಹೃದಯಪೂರ್ವಕವಾಗಿ ನಮ್ಮ ಮೇಡಮ್ ಅವರಿಗೆ, ಉಷಾ ಮೇಡಮ್ ಅವರಿಗೆ, ಉಷಾ ಭೋಸ್ಲೆ ಅವರಿಗೆ, ಮತ್ತು ನಮ್ಮ ಸಿದ್ದು ಕಟ್ಟಿಮನಿಗೆ, ಮತ್ತು ನಮ್ಮ ನಾಟಿಕರು, ನಮ್ಮ ತಂಗಿಗೆ ಸುನೀತಾ, ನಮ್ಮ ತಂಗಿ ಅವರು ಎರಡು ರಿಪೋರ್ಟರ್ ಇದ್ದಾರೆ ಮತ್ತು ಎರಡು ಇದ್ದಾರೆ ಸರ್ ಇಲ್ಲಿ. ಅವ್ರ ಯಜಮಾನರು ನಮ್ಮ ಆನಂದ್ ಅವರು, ಅವರಿಗೆಲ್ಲರಿಗೆ ನಾವು ಒಂದು ಧನ್ಯವಾದ. ಈ ಕಾರ್ಯಕ್ರಮ ನಮ್ಮ ಮುಂದಿನ ನಮ್ಮ ಸಾಹೇಬರಿಗೆ ನಮ್ಮ ಮಾತಾಡೋಕ್ಕೆ ಅವಕಾಶ ಕೊಡ್ತೀವಿ.
ಬೀದರ್ ಜಿಲ್ಲೆಯಲ್ಲಿ ಮಾದಿಗ ಸಮಾಜದ ಒಂದು ಮೂಲ ಸ್ಥಾನ ಅಂತ ನಾನು ಇವತ್ತಿನ ದಿವಸ ಹೇಳಲು ಬಯಸುತ್ತೇನೆ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣರ ಒಂದು ಆಸ್ಥಾನದಲ್ಲಿ ಮಾದರ ಚೆನ್ನಯ್ಯವರು ಒಂದು ಸೇವೆ ಸಲ್ಲಿಸಿದಂಥ ಪುಣ್ಯಸ್ಥಳ. ಈ ಸ್ಥಳದಲ್ಲಿ ನಮ್ಮ ಮಾದಿಗ ಸಮಾಜದವರು ಭಾಳಷ್ಟು ಒಂದು ಸರ್ಕಾರದ ಮೂಲಭೂತ ಸೌಲಭ್ಯದಿಂದ ಮತ್ತು ಇನ್ನಿತರ ಒಂದು ಸವಲತ್ತಿಂದ ನಮ್ಮ ಸಮಾಜವು ಭಾಳಷ್ಟು ಹಿಂದುಳಿಯುತ್ತದೆ. ಯಾಕೆ ಅಂದ್ರೆ ನಮ್ಮ ಒಂದು ಮಾದಿಗ ಸಮಾಜದಲ್ಲಿ ಶೈಕ್ಷಣಿಕವಾಗಿ ಭಾಳಷ್ಟು ಕುಂಠಿತವಾಗಿರುತ್ತದೆ. ಅದು ಒಂದು ನಮ್ಮ ಸಂಘಟನೆಯ ಒಂದು ಮುಖಾಂತರ ನಮ್ಮ ಒಂದು ಬೀದರ್ ಜಿಲ್ಲೆಯ ಪದಾಧಿಕಾರಿಗಳೇ ಆಗಲಿ ಅಥವಾ ಜಿಲ್ಲಾ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ಪ್ರತಿ ಹಳ್ಳಿಯಲ್ಲಿ ಮತ್ತು ತಾಲೂಕದಲ್ಲಿ, ಜಿಲ್ಲೆಯಲ್ಲಿ ನಮ್ಮ ಒಂದು ಬಡಾವಣೆ, ನಮ್ಮ ಸಮುದಾಯದ ಒಂದು ಬಡಾವಣೆ ತಾವು ಭೇಟಿ ನೀಡಿ ಮೊದಲು ನಮ್ಮ ಒಂದು ಮಕ್ಕಳಿಗೆ ಶಿಕ್ಷಣ ಒದಗಿಸಲು ಒತ್ತು ಕೊಡಬೇಕು. ನಾವು ಮಕ್ಕಳಿಗೆ ಎಷ್ಟು ಶಿಕ್ಷಣ ನಾವು ಬೆಳೆಸುತ್ತೀವಿ ಅಷ್ಟು ನಮ್ಮ ಸಮಾಜ ಪರಿವರ್ತನೆ ಆಗಲು ಸಾಧ್ಯ. ಆನಂತರ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ನಮ್ಮ ಜನಕ್ಕೆ ಅಷ್ಟೊಂದು ಗಮನಕ್ಕೆ ಇರೋದಿಲ್ಲ. ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಪ್ರತಿಯೊಂದು ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನು ಅವರ ಒಂದು ನಮ್ಮ ಸಮುದಾಯದ ಯುವಕರು ಇವತ್ತಿನ ದಿವಸ ಭಾಳಷ್ಟು ಹಳ್ಳಿಯಲ್ಲಿ ಸಿಗುವಂಥ ನಮ್ಮ ರೈತರಾಗಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಅದಾರ, ಅಂಥವರಿಗೆಲ್ಲ ಸರ್ಕಾರ ಬಗ್ಗೆದಾಗ ಒಂದು ಸವಲತ್ತುಗಳ ಕೊಡುವುದ್ರ ಮುಖಾಂತರ ನಮ್ಮ ಒಂದು ಸಮಾಜದ ವಿದ್ಯಾರ್ಥಿಗಳಿಗೆ ನೀವು ಆದ್ಯತೆ ಕೊಡಬೇಕು. ಅದೇ ರೀತಿಯಾಗಿ ನಮ್ಮ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನದಲ್ಲಿ ಇರುವಂಥ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಒಂದು ಮೀಸಲು ಬಡಾವಣೆಗೆ ಪಂಚಾಯಿತಿಯಲ್ಲಿ ಅನುದಾನ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ನಮ್ಮದೇ ಆದಂಥ ಒಂದು ಪ್ರತ್ಯೇಕವಾದ ಅನುದಾನವನ್ನು ಸರ್ಕಾರ ಕೊಟ್ಟಿದ್ದರೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರುಗಳು ಯಾವುದೇ ರೀತಿ ಸವಲತ್ತುಗಳನ್ನು, ಮೂಲಭೂತ ಸವಲತ್ತುಗಳನ್ನು ಕೊಡೋದಿಲ್ಲ. ಯಾಕಂದರೆ ಆ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ಸರ್ಕಾರದ ಒಂದು ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಅವರಿಗೆ ಇರೋದಿಲ್ಲ. ಆದ್ದರಿಂದ ಅಂಥ ಒಂದು ಗ್ರಾಮ ಪಂಚಾಯತಿ ಸದಸ್ಯರು ಗಮನಕ್ಕೆ ತಂದು ಗ್ರಾಮ ಪಂಚಾಯತಿಯ PDO ಮತ್ತು ಅಧ್ಯಕ್ಷರ ಗಮನಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತಿ ಒಂದು ಮಟ್ಟದಲ್ಲಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಒತ್ತು ಕೊಟ್ಟು ಅವರ ಮೇಲೆ ಒತ್ತಡ ಹಾಕಿದ ನಂತರ ಆ ಒಂದು ನಮ್ಮ ಬಡಾವಣೆಯನ್ನು ಅಭಿವೃದ್ಧಿಪಡಿಸಲು ತಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆ ಏನು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಏನು ಅದರ ತಾವು ಮುಂದಿನ ದಿನದಲ್ಲಿ ಯಾವುದೇ ಒಂದು ನಮ್ಮ ಮಹಿಳೆಯರ ಮೇಲೆ ಆಗಲಿ ಅಥವಾ ನಮ್ಮ ಯುವಕರ ಮೇಲೆ ಆಗಲಿ ಅನ್ಯಾಯ ಅತ್ಯಾಚಾರ ಆದಂಥ ಸಂದರ್ಭದಲ್ಲಿ ನಾವು ಯಾವುದು ಕಾನೂನಾತ್ಮಕವಾಗಿ ನಮ್ಮ ಸಮಾಜದ ಬಾಂಧವರು ಏನು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವರ ಪರವಾಗಿ ನಾವು ಎದೆ ತಟ್ಟಿ ಅವರಿಗೆ ಕಾನೂನಾತ್ಮಕವಾಗಿ ನ್ಯಾಯ ದೊರಕಿಸಿ ಕೊಡಬೇಕೆಂದು ಈ ವೇದಿಕೆ ಮುಖಾಂತರ ಬೀದರ್ ಜಿಲ್ಲೆಯ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ನಾನು ತಿಳಿಸಲು ಬಯಸುತ್ತೇನೆ. ಮುಖ್ಯವಾಗಿ ನಾನು ಗುಲ್ಬರ್ಗ ವಿಭಾಗೀಯ ಅಧ್ಯಕ್ಷನಾದ ನಂತರ ನಮ್ಮ ಗುಲ್ಬರ್ಗ ಜಿಲ್ಲೆಯ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಸಲ ನಮ್ಮ ಸಮುದಾಯದವರಿಗೆ ಅನ್ಯಾಯಕ್ಕೊಳಗಾದಂಥ ಕುಟುಂಬಕ್ಕೆ ನಾನು ಭೇಟಿ ನೀಡಿ ಸರ್ಕಾರದಿಂದ ಸಿಗಬೇಕಾದಂಥ ಎಲ್ಲ ಅವರಿಗೆ ಸವಲತ್ತುಗಳನ್ನು ದೊರಕಿಸಿಕೊಟ್ಟು ನಮ್ಮ ಪ್ರತಿಯೊಂದು ಪಂಚಾಯತಿಗೆ ನಾನು ಖುದ್ದಾಗಿ ಭೇಟಿ ನೀಡಿ ನಮ್ಮ ನಮ್ಮ ಬಡಾವಣೆಗಳು ಎಲ್ಲಿ ಅದಾವ, ನಮ್ಮ ಒಂದು ಸರ್ಕಾರ ಆದಂಥ ಬಾಬಾ ಸಾಹೇಬ್ ಅವರ ಒಂದು ಕೊಟ್ಟಂಥ ಹಕ್ಕುಗಳನ್ನು ನಾವು ಪಡೆಯಲು ನಮ್ಮ ಒಂದು ದಲಿತ ಸಮುದಾಯದ ಬಡಾವಣೆಗಳಿಗೆ ನೀವು ಪಂಚಾಯತಿನಿಂದ ಯಾಕೆ ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಅಂತೇಳಿ ಅವರಿಗೆ ಒತ್ತಡ ಹಾಕೋದ್ರ ಮೂಲಕ ಪ್ರತಿಯೊಂದು ಪಂಚಾಯತಿಗೆ ಅಡಿಯಲ್ಲಿ ಸರ್ಕಾರದ ಅನುದಾನವನ್ನು ಒಳ್ಳೆಯ ಒಂದು
ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಅವರ ಅಧ್ಯಕ್ಷತೆಯಲ್ಲಿ ಇಂದಿನ ದಿವಸ ತಾವೆಲ್ಲರೂ ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಸಮಿತಿಗೆ ಆಗಮಿಸಿದಂಥ ಎಲ್ಲ ನಮ್ಮ ಆತ್ಮೀಯ ಸೋದರರಿಗೆ ಅಭಿನಂದಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಜನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕಲಬುರಗಿ ವಿಭಾಗೀಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಕೆ ನಾಟಿಕರ್ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಬೀದರ್ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ದೊಡಮನಿಯವರೇ ಮತ್ತು ಆತ್ಮೀಯ ಸೋದರರಾಗಿರ್ತಕ್ಕಂಥ ವಿಭಾಗೀಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಜಯರಾಜ್ ಕಿಂಡಿಕಡ್ ಅವರೇ, ಇನ್ನೋರ್ವ ವಿಶೇಷವಾಗಿ ಇಂದಿನ ಸಭೆಯಲ್ಲಿ ಬೀದರ್ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಸೋದರರಾಗಿರ್ತಕ್ಕಂಥ ಸೋದರಿಯಾಗಿರ್ತಕ್ಕಂಥ Shrimati Usha madam ಅವರೇ, ಇನ್ನೋರ್ವ ಮಾಧ್ಯಮ ಮಿತ್ರರು ಮತ್ತು ಇನ್ನೋರ್ವ ಸೋದರಿಯಾಗಿರ್ತಕ್ಕಂಥ Shrimati Sunita madam ಅವರೇ ಮತ್ತು ನನ್ನ ಸಹಪಾಠಿಯಾಗಿರ್ತಕ್ಕಂಥ ಸುದರ್ಶನ್ ನಂಬಿ ಅವರೇ ಮತ್ತು ಬಸ್ಸು ನಾಟಿಕರ್ ಅವರೇ ಹಾಗೂ ನಮ್ಮ ದೊಡ್ಡಿ ಸಾಹೇಬ್ರೆ ಮತ್ತು ನಮ್ಮ ಜಗದಾಳೆ ಅವರೇ, ನಮ್ಮ ಬೀದರ್ ಜಿಲ್ಲಾ ಗೌರವ ಅಧ್ಯಕ್ಷರಾಗಿರ್ತ ಭಾಸ್ಕರ್ ಅವರೇ ಮತ್ತು ನಮ್ಮ ಮಾಧ್ಯಮ ಮಿತ್ರರೇ, ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಮಾದಿಗ ಸಮಾಜವು ನಮ್ಮ ಮಂಜುನಾಥ್ ಅವರ ನೇತೃತ್ವದಲ್ಲಿ
Bhaskar, Usha madam, Usha madam, Sunita madam, Sunita madam, Bhaskar Chillargi.
1900 ಸಾರಿ 2018ರಲ್ಲಿ ಗುಲ್ಬರ್ಗ ಜಿಲ್ಲೆಗೆ ಕಾಲಿಟ್ಟ ತಕ್ಷಣ ನಮ್ಮ ಚಂದ್ರಕಾಂತ್ ನಾಟಿಕರ್ ಅವರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯ ತುಂಬೆಲ್ಲ ಏನಪ್ಪಾ ಅಂತಂದ್ರೆ ಇವತ್ತ ಜಿಲ್ಲಾ ಸಮಿತಿಗಳು, ರಾಜ್ಯ ಸಮಿತಿಗಳು ಮತ್ತು ಎಲ್ಲ ತಾಲೂಕು ಸಮಿತಿಗಳು ಒಳಗೊಂಡು ಇಡೀ ಇವತ್ತು ಸರ್ಕಾರಕ್ಕೆ ಯಾವ್ದಾದ್ರು ಕಣ್ಣು ಒರೆಸ್ತಕ್ಕಂಥ, ಕಣ್ಣು ತೆರೆಸ್ತಕ್ಕಂಥ ಇವತ್ತೇನಪ್ಪಾ ಅಂದ್ರೆ ಯಾವುದೇ ಸಂಘಟನೆ ಅದ ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆ ಅಂತಕ್ಕಂಥ ಒಂದು ಮಾತು.
ಜೈ ಮಾದಿಗ!
ಈ ಯಾಕೆ ಈ ಮಾತು ಉದಾಹರಣೆ ಹೇಳ್ತೀನಪ್ಪ ಅಂತಂದ್ರೆ, ನಮ್ಮ ಮಾದಿಗ ಸಮಾಜವು ಬಹಳ ಹಿಂದುಳಿದಿರ್ತಕ್ಕಂಥ ಸಮಾಜ. ಅದು ಗ್ರಾಮೀಣ ಪ್ರದೇಶದಲ್ಲಿ ತುಂಬಾ ಹಿಂದುಳಿದಿರ್ತಕ್ಕಂಥ ಸಮಾಜ. ಈ ಸಮಾಜವನ್ನು ನಮ್ಮ ಸೋದರ ಹೇಳಿರ್ತಕ್ಕಂಥ ಎಲ್ಲ ಈ ಸೋದರ ಹೇಳಿರ್ತಕ್ಕಂಥ ಒಂದು ವಿಷಯ ನೆನಪಿಗೆ ಬಂದಿದಂತಕ್ಕಂಥ ಮಾತು. ಹಿಂದಿನ ಕಾಲದಲ್ಲಿ ನಮ್ಮನ್ನು ಅಸ್ಪೃಶ್ಯತೆಯಿಂದ ಮತ್ತು ಕೀಳುಮಟ್ಟದಿಂದ ಕಾಣ್ತಕ್ಕಂಥ ಯಾವುದೋ ಸಮಾಜ ಅಂದ್ರೆ ನಮ್ಮ ಮಾದಿಗ ಸಮಾಜ ಇತ್ತು.
ಮಾದಿಗ ಸಮಾಜ.
ಈಗ ಹಂತವನ್ನು ಹೋಗಲಾಡಿಸಬೇಕು. ನಮ್ಮ ಸಮಾಜದಲ್ಲಿ ಅತ್ಯಾಚಾರ ಮತ್ತು ಯಾವುದೇ ಒಂದು ಅನಿಸಿಕೆಗಳನ್ನು ನಮ್ಮ ಸಮಾಜದಲ್ಲಿ ವ್ಯಕ್ತಪಡಿಸ್ತಕ್ಕಂಥ ಒಂದು ತಾವೆಲ್ಲರೂ ಕಂಕಣಬದ್ಧರಾಗಬೇಕು. ಇವತ್ತೇನಪ್ಪ ಅಂದ್ರ ನಮಗೆ ಆದಂತ ಒಂದು ರಾಜ್ಯ ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯ ಆದಿಜಾಂಬ ಅಭಿವೃದ್ಧಿ ನಿಗಮ ಅಂತ ನೇಮಕ ಆಗಿದೆ ಒಂದು ನಿಗಮ. ಆ ನಿಗಮದಲ್ಲಿ ಸುಮಾರು ನಮ್ಮ ಮಾದಿಗರ ಪ್ರತ್ಯೇಕ ಆಗಿರ್ತಕ್ಕಂಥ ಒಂದು ನೇರ ಸಾಲ ಆಗಿರ್ಬೋದು, ಒಂದು ಭೂ ಒಡೆತನ ಒಂದು ಕೊಳೆಯ ಬಾವಿ ಆಗಿರ್ಬೋದು, ಸ್ತ್ರೀಶಕ್ತಿ ಯೋಜನೆ ಆಗಿರ್ಬೋದು, ಇನ್ನಿತರ ಫೋರ್ ವೀಲರ್ ಗಾಡಿ ಲೋನ್ ಆಗಿರ್ಬೋದು, ಯಾವುದೇ ಒಂದು ಪ್ರತಿಯೊಂದು ಇವತ್ತಿನಪ್ಪ ನಮ್ಮ ಸಮಾಜದಾಗ ಒಂದು ಸಾಲ ಸೌಲಭ್ಯ ತಗುವಲ್ಲಿ ನಮ್ಮ ಸಮಾಜ ಪೂರಾ ಹಿಂದೆ ಬಿದ್ದದ. ಅದಕ್ಕೆ ಇವತ್ತೇನಪ್ಪ ಕಲಬುರಗಿ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಬಲಿಷ್ಠವಾಗಿರ್ಬೇಕು. ಕರ್ನಾಟಕ ರಾಜ್ಯ ಮಾದಿಗ ಸಮಾಜವನ್ನು ಇವತ್ತೆಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಇವತ್ತೇನಂದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನೋ ಪ್ರತಿಭಟಿಸಿ ಇವತ್ತೇನಪ್ಪ ತಾವು ಹೋರಾಟದ ಮೂಲಕ ಅವರಿಗೆ ಕಣ್ಣು ತೆರೆಸ್ಬೇಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದಕ್ಕೆ ಮಾನ್ಯ ನಮ್ಮ ಸುಭಾಷ್ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಮತ್ತು ನಮ್ಮ ಉಷಾ ಮೇಡಮ್ ಅವರಲ್ಲಿ ಮತ್ತು ನಮ್ಮ ಸುನೀತಾ ಮೇಡಮ್ ಅವರಲ್ಲಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ತಾವು ಇವತ್ತೇನಪ್ಪ ಅಂದ್ರೆ ಕಂಕಣ ಬದ್ಧರಾಗಿ ಇವತ್ತು ಎಲ್ಲಾ ಕಲಬುರಗಿ ಜಿಲ್ಲೆಯಲ್ಲಿ ಸಾರಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕುಗಳ ಭೇಟಿ ಕೊಟ್ಟು ತಾಲೂಕು.
ಹೆಸರು ದಶರಥ ದೊಡ್ಡಿ, ದಲಿತ ಮುಖಂಡರಾದ ನಾನು ಇವತ್ತಿನ ದಿವಸ ನಮ್ದು ಕರ್ನಾಟಕ ರಾಜ್ಯ ಮಾದಿಗ ಸಮಾಜದ ಒಂದು ಬೀದರ್ ಜಿಲ್ಲೆಯಲ್ಲಿ ಸಭೆ ನಡೀತಿದೆ. ಈ ಸಭೆಗೆ ನಮ್ದು ರಾಜ್ಯಾಧ್ಯಕ್ಷರು ಬರಬೇಕಾಗಿತ್ತು, ಯಾವುದೋ ಕಾರಣದಿಂದ ಬರ್ಲಿಕ್ಕಾಗಿಲ್ಲ. ಅದ ಕಾರಣದಿಂದ ನಮ್ದು ವಿಭಾಗೀಯ.
ಸಿದ್ದರಾಮಯ್ಯ.